Hello hi friends, welcome to my YouTube channel Pushpa vlogs Kannada. ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ನಾನು ಆನ್ಲೈನಲ್ಲಿ ಫಸ್ಟ್ ಟೈಮ್ ನಾನು ಪರ್ಚೇಸ್ ಮಾಡಿರುವಂಥದ್ದು ಐಟಮ್ಸ್ ಅಂತಲೇ ಹೇಳ್ಬೋದು. ಅದು ಏನು ಏನಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಫಸ್ಟ್ ಬಂದುಬಿಟ್ಟು ನಾನು ಒಂದು 4 ಐಟಮ್ಸನ್ನು ನಾನಿಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಅದು ಚೀಪ್ ಆ್ಯಂಡ್ ಬೆಸ್ಟಲ್ಲಿರುವಂಥದ್ದು. ನೋಡೋಣ ಅದು ಏನಪ್ಪ ಅಂತೇಳಿ. ಫಸ್ಟ್ ಬಂದುಬಿಟ್ಟು ನಾನು ಜ್ಯುವೆಲರಿಯನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಅದರಲ್ಲಿ ಜುಮುಕಿ ಬಂದಿದೆ ನೋಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಜುಮ್ಕಿ. ತುಂಬ ಗೋಲ್ಡ್ ಕಲರಲ್ಲಿ ಕಾಣುವಂಥದ್ದು ಜುಮ್ಕಿ, ತುಂಬ ಚೆನ್ನಾಗಿ ಕಾಣುವಂಥದ್ದು. ನನಗೆ ಗೊತ್ತಿರಲಿಲ್ಲ ಫಸ್ಟ್ ಬಂದುಬಿಟ್ಟು ಇಷ್ಟೆಲ್ಲ ಐಟಮ್ಸ್ ಬರ್ತವೆ ಅಂತೇಳಿ. ನಾನು ಅಂದ್ಕೊಂಡಿದ್ದೆ ಒಂದೇ ಐಟಮ್ಸ್ ಬರ್ತದೆ ಅಂತೇಳಿ, ಬಟ್ ಅಲ್ಲಿ ತೋರಿಸಿರುವಂಥ ಎಲ್ಲ ಐಟಮ್ಸ್ ಕೂಡ ಬರ್ತದೆ ಅಂತೇಳಿ ನನಗೆ ಇವಾಗ ಗೊತ್ತಾಗಿದ್ದು, ಕನ್ಫರ್ಮ್ ಆಗಿದ್ದು. ಜುಮ್ಕಿ ಬಂದಿದೆ, ಚೆನ್ನಾಗಿದೆ ಜುಮ್ಕಿ, ನೋಡಲಿಕ್ಕೆ ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿದೆ, ಲುಕ್ ಇದೆ, ತುಂಬ ಲುಕ್ಕಾಗಿ ಕಲರ್ ಇದೆ, ಗೋಲ್ಡನ್ ಕಲರಾಗಿ ಕಾಣ್ತದೆ. ಮತ್ತು ಇದರಲ್ಲಿ ನೋಡಿ ಬಂದುಬಿಟ್ಟು ನಾನು ನೆಕ್ಲೆಸ್ ಕೂಡ ಬಂದಿದೆ. ಇದು ಶಾರ್ಟ್ ನೆಕ್ಲೆಸ್ಸು ಮೇಲೆ ಕಾಣುವಂಥದ್ದು. ಸೈಡಲ್ಲಿ ನಾನು ಸ್ಕ್ರೀನ್ಶಾಟನ್ನು ಸಹ ನಾನು ನಿಮಗೆ ಹಾಕಿದ್ದೀನಿ. ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುವಂಥದ್ದು, ತುಂಬ ಕಮ್ಮಿ ಬೆಲೆಯಲ್ಲಿ ತೊಗೊಂಡಿದ್ದೀನಿ. ಅಂದರೆ ಫಸ್ಟ್ ಟೈಮ್ ನಾನು ಬುಕ್ ಮಾಡಿದ್ದು, ಹಾಗಾಗಿ ನಾನು ಹೇಗೆ ಬರ್ತದೆ ಏನು ಅಂತೇಳಿ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಸಿಂಪಲ್ಲಾಗಿ ಕಾಣುವಂಥದ್ದು ಕಮ್ಮಿ ಬೆಲೆಯಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ. ಅಂದರೆ ಮಕ್ಕಳಿಗೆ ಸಹ ಹಾಕಲಿಕ್ಕೆ ಬರ್ತದೆ, ನಾವು ಸಹ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣುವಂಥದ್ದು. ನೋಡಿ, ಇದು ಲಾಂಗ್ ಚೈನು, ಇದು ಕೂಡ ನೋಡಿ ಎಷ್ಟು ಲುಕ್ಕಾಗಿದೆ ಅಂತೇಳಿ, ಎಷ್ಟು ಚೆನ್ನಾಗಿದೆ ಕಲರ್ ಅಂತೇಳಿ. ಇದನ್ನು ಲೆಕ್ಕದಲ್ಲಿ ನೋಡಬೇಕಂತೇಳಿದ್ರೆ ಒಂದು ಐಟಮ್ಸ್ಗೆ ನಮಗೆ 67 ರೂಪಾಯಿ ಬಿದ್ದಂಗೆ ಆಗ್ತದೆ. 67 ರೂಪಾಯಿಗೆ ಏನಾದರೂ ಜ್ಯುವೆಲರೀಸ್ ಸಿಗ್ತದೆ? ಒಂದು ನೆಕ್ಲೆಸಿಗೆ ತೊಗೊಳ್ಲಿಕ್ಕೆ ಹೋದರೂ ಸಹ ನಮಗೆ ಹೊರಗಡೆ ಏನೇ ಇಲ್ಲ ಅಂದರೂ ಒಂದು 100 ರೂಪಾಯಿ 200 ರೂಪಾಯಿ ಅದು ನಮಗೆ ಸಿಗ್ತದೆ. ಅದು ಇಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಇರುವುದಿಲ್ಲ, ಆದಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ತುಂಬ ಕಮ್ಮಿ ಬೆಲೆಯಲ್ಲಿ ಜುಮ್ಕಿ ಸಹ ನೋಡಿದ್ವಲ್ಲ, ಹೊರಗಡೆ ಎಲ್ಲ 100 ರೂಪಾಯಿ ಇಲ್ಲದೆ ಒಂದು ಜುಮ್ಕಿಯನ್ನು ತೊಗೊಳ್ಲಿಕ್ಕೆ ಆಗೋದಿಲ್ಲ. ಬಟ್ ಇದರಲ್ಲಿ ತುಂಬ ಕಮ್ಮಿಯಲ್ಲಿ ಒಂದು 67 ಅಂತ ಹೇಳ್ಬೋದು ನೋಡಿ. ಇದು ಲೆಕ್ಕದಲ್ಲಿ ಹೇಳಬೇಕಾದ ಒಂದು ಐಟಮ್ಸ್ಗೆ 67 ರುಪೀಸ್ ಬೀಳ್ತದೆ ಇದಕ್ಕೆ. ನೋಡಿ, ತುಂಬ ಚೆನ್ನಾಗಿದೆ. ಇದನ್ನು ನೋಡಿ ನನ್ನ ಮಗಳು ಹಾಕಿದ್ದಾಳೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ನೋಡಿ, ಹೀಗೆ ಈ ಟೈಪಲ್ಲಿ ಕಾಣ್ತದೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಟೀ ಶರ್ಟ್ ಮತ್ತು ಚಡ್ಡಿಯನ್ನು ತೊಗೊಂಡಿದ್ದೆ. ಅವಳೇ ಚಾಯ್ಸಿಂಗ್ ಇದು, ಅವಳೇ ಇಷ್ಟ ಆಗಿದೆ ಅಂತೇಳಿ ತೊಗೊಂಡಿದ್ದಾಳೆ. ಅಂದರೆ ಅದಕ್ಕೆ Tom manjuri ಡಿಸೈನ್ ಇದೆ ಅದಕ್ಕೆ ಎರಡಕ್ಕೂ ಕೂಡ, ಟೀ ಶರ್ಟಿಗೆ ಮತ್ತು ಚಡ್ಡಿಗೂ ಕೂಡ. ಹಾಗಾಗಿ ಅವಳು ತುಂಬ ಇಷ್ಟ ಆಗಿ ತೊಗೊಂಡಿದ್ದಾಳೆ ಅದನ್ನು. ಹಾಗಾಗಿ ನೋಡಿ, ಬಂದ ತಕ್ಷಣ ಅವಳೇ ಓಪನ್ ಮಾಡ್ತಾಳೆ. ಅವಳು ತುಂಬ ಖುಷಿಯಿಂದ ಆಟ ಆಡ್ತಿದ್ದಾಳೆ ನೋಡಿ ಅದರೊಟ್ಟಿಗೆ, ತಾನೇ ಓಪನ್ ಮಾಡಬೇಕಂತೇಳಿ. ತುಂಬ ಅಂದರೆ ತುಂಬ ಸಾಫ್ಟಾಗಿದೆ, ಕಾಟನ್, ಪ್ಯೂವರ್ ಕಾಟನ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ ಅದು ಬಟ್ಟೆ, ಅಷ್ಟು ಚೆನ್ನಾಗಿದೆ. ಈ ಬೇಸಿಗೆ ಕಾಲದಲ್ಲಿ ಅದು ಒಳ್ಳೆಯದಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಬಟ್ಟೆ. ನೋಡಲಿಕ್ಕೆ ಕೂಡ ತುಂಬ ಲುಕ್ಕಾಗಿ ಕಾಣ್ತದೆ, ಮಕ್ಕಳಿಗೆ ಚಂದದಲ್ಲಿ ಕಾಣ್ತದೆ, ಮಕ್ಕಳಿಗೆ ಸಹ ಖುಷಿಯಾಗುವಂಥದ್ದು ಅಂತ ಡಿಸೈನೆಲ್ಲ ನೋಡಿದರೆ. ಹಾಗಾಗಿ ಅವಳು ಖುಷಿಯಿಂದ ತಗೊಂಡಿದ್ದಾಳೆ.
ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡಿ. ಇದೇ ಥರ ಹೊಸ ವಿಡಿಯೋಗಳು ಬಿಡ್ತಾ ಇರ್ತೇನೆ, ಡೈಲಿ ವಿಡಿಯೋಗಳನ್ನು ಬಿಡ್ತಾ ಇರ್ತೇನೆ, ಆದಷ್ಟು ಸಪೋರ್ಟ್ ಮಾಡಿ. ನೋಡಿ, ನಾನು ಸ್ಕ್ರೀನ್ಶಾಟ್ ಸಹ ಬಿಟ್ಟಿದ್ದೇನೆ. ಅದಕ್ಕೆ 171 ರುಪೀಸ್ ಇದೆ ಇದಕ್ಕೆ. ಟೀ ಶರ್ಟು ಮತ್ತು ಚಡ್ಡಿಗೆ ಎರಡಕ್ಕೂ ಕೂಡಿ 171 ರುಪೀಸ್ ಬಂದಿದೆ ಇದಕ್ಕೆ. ಬಟ್ ಇದು ಹೊರಗಡೆ ಎಲ್ಲ ತೊಗೊಳ್ಲಿಕ್ಕೆ ಹೋದ ಒಂದು ಟೀ ಶರ್ಟಿಗೆ, ಖಾಲಿ ಟೀ ಶರ್ಟಿಗೆ ಒಂದು 200-250 ರೂಪಾಯಿ ಎಲ್ಲ ನಾವು ಸಿಗುವುದಿಲ್ಲ, ಅಷ್ಟು ಚೆನ್ನಾಗಿದೆ ಇದು ಬಟ್ಟೆ. ಬಟ್ ಇದರಲ್ಲಿ ನೋಡಿ, ಟೀ ಶರ್ಟು ಮತ್ತು ಚಡ್ಡಿ ಎರಡೂ ಕೂಡ ನಮಗೆ 171 ರುಪೀಸ್ ಬಿದ್ದಿದೆ. ಇದು ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುವಂಥದ್ದು. ತುಂಬ ಅಂದರೆ ತುಂಬ ಸಾಫ್ಟಾಗಿದೆ, ಡಿಸೈನ್ ಕೂಡ ಚೆನ್ನಾಗಿದೆ. ಬಟ್ ಕಲರ್ ಕೂಡ ಕಾಂಬಿನೇಷನ್ ಚೆನ್ನಾಗಿದೆ ಇದು, ಬ್ಲ್ಯಾಕ್ ಮತ್ತು ವೈಟು ನೋಡಲಿಕ್ಕೆ ಕೂಡ ತುಂಬ ಲುಕ್ಕಾಗಿ ಕಾಣುವಂಥದ್ದು, ಮಕ್ಕಳಿಗೆ ತುಂಬ ಖುಷಿಯಾಗುವಂಥದ್ದು. ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ನಾನಿಲ್ಲಿ ಅವಳ ಬರ್ತಡೇಗೆ ಅಂತೇಳಿ ಇದು ಸಹ ಅವಳೇ ಬುಕ್ ಮಾಡಿಕೊಂಡಿದ್ದು, ಅವಳೇ ಇಷ್ಟಪಟ್ಟಿದ್ದು ಡ್ರೆಸ್ಸು. ಇದು ಕೂಡ ಫ್ರಾಕು ಚೆನ್ನಾಗಿದೆ, ಇದು ಕೂಡ ತುಂಬ ತುಂಬ ಸಾಫ್ಟ್ ಆಗುವಂಥದ್ದು, ವಾಷಬಲ್ ಇದೆ ಇದು. ಈಗ ಮತ್ತೆ ಅಂತ ನೆಟ್ಟು ಗಿಟ್ಟೆಲ್ಲ ತೊಗೊಂಡು ವಾಷಬಲ್ ಮಾಡಲಿಕ್ಕೆ ತುಂಬ ಇದಾಗ್ತದಲ್ಲ, ಹಾಗಾಗಿ ಈ ಟೈಪಲ್ಲಿ ಬಟ್ಟೆ ಚೆನ್ನಾಗಿದೆ ಇದು. ಮೊದಲೇ ಈ ಟೈಪಲ್ಲಿ ನಾವೊಂದು ಬುಕ್ ಮಾಡಿದ್ದೆ, ಅದು ಕೂಡ ಚೆನ್ನಾಗಿ ಬಂದಿದೆ ಬಟ್ಟೆ. ಹಾಗಾಗಿ ಇದೇ ಟೈಪಲ್ಲಿ ಅವಳು ಬುಕ್ ಚಾಯ್ಸ್ ಮಾಡಿದ್ದಾಳೆ. ಇದರಲ್ಲಿ ಕೂಡ ನೋಡಿ ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಂತೇಳಿ, ಇದು ಕೂಡ ಚೆನ್ನಾಗಿ ಬಂದಿದೆ, ಬಟ್ಟೆ ಕೂಡ ಚೆನ್ನಾಗಿದೆ, ಇದು ಕೂಡ ಸಾಫ್ಟ್ ಆಗಿದೆ. ಮತ್ತು ಇದರಲ್ಲಿ ಬ್ಯಾಗ್ ಸಹ ಬಂದಿದೆ ಒಂದು, ಮತ್ತು ಒಂದು ಬೆಲ್ಟ್ ಸಹ ಬಂದಿದೆ. ಇದಕ್ಕೆ ಬಂದ್ಬಿಟ್ಟು ಪ್ರೈಸು 143. ನೋಡಿ, ಸೈಡಲ್ಲಿ ನಾನು ಸ್ಕ್ರೀನ್ಶಾಟ್ ಸಹ ಹಾಕಿದ್ದೇನೆ. 143 ಇದೆ ಇದಕ್ಕೆ ಬಂದ್ಬಿಟ್ಟು ಪ್ರೈಸು. ನೋಡಿ, ತುಂಬ ಕಮ್ಮಿ ಬೆಲೆಯಲ್ಲಿ ಸಿಗುವಂಥದ್ದು, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ, ಕಲರ್ ಕೂಡ ಲುಕ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ನೋಡಿ ಬನಿಯನ್ ಕೂಡ ನಾವು ತೊಗೊಂಡಿದ್ದೇವೆ. ಇದು 4 ಪೀಸುಗಳು ಬರ್ತವೆ. ಇದು ಪ್ರೈಸ್ ಬಂದ್ಬಿಟ್ಟು 107 ರೂಪಾಯಿ ಇದೆ, 4 ಪೀಸುಗಳು ಬರ್ತವೆ. ಇದು ಒಂದೊಂದು ಪೀಸಿಗೆ ನೋಡಲಿಕ್ಕೆ ಹೋದರೆ, ಲೆಕ್ಕದಲ್ಲಿ ನೋಡಲಿಕ್ಕೆ ಹೋದರೆ ಒಂದು ಪೀಸಿಗೆ 26 ಅಥವಾ 27 ರುಪೀಸ್ ಬೀಳ್ತದೆ ಅಂತ ಹೇಳ್ಬೋದು. ನೋಡಿ, ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ತುಂಬ ಚೆನ್ನಾಗಿದೆ, ಬನಿಯನ್ ಕೂಡ ಚೆನ್ನಾಗಿದೆ. ವಿಡಿಯೋ ಹೇಗಾಗಿದೆ, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೆಲ್ಲ ಏನೆಲ್ಲ ತೊಗೊಂಡಿದ್ದೇವೆ ಅಂತ ಕಮೆಂಟ್ ಮಾಡಿ. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುವಂಥ ಶಾಪಿಂಗ್ ಹೇಗಿದೆ? Okay, bye, thank you.